ಆರ್‌ಸಿಬಿ ವಿರುದ್ಧ ಗೆದ್ದ ನಂತರ ಕನ್ನಡಿಗ ಕೆಎಲ್ ರಾಹುಲ್ ಹೇಳಿದ್ದೇನು? ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೇನೆ ಆರ್‌ಸಿಬಿ ತಂಡಕ್ಕೆ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಐಪಿಎಲ್ನ ಪ್ರಮುಖ ಪಂದ್ಯ ಆರ್‌ಸಿಬಿ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್. ಎಲ್ಲರಿಗೂ ಕೂಡ ಗೊತ್ತಿತ್ತು ಕನ್ನಡಿಗ ಕೆಎಲ್ ರಾಹುಲ್ ಸಖತ್ತಾಗಿ ಆಡ್ತಾರೆ ಅಂತ. ಆದರೆ ಸೂಪರ್ ಆಗಿ ಆಡಿ ಮ್ಯಾಚ್ನ ಗೆಲ್ಲಿಸಿಕೊಟ್ಟಿದ್ದಾರೆ ಡೆಲ್ಲಿ ತಂಡಕ್ಕೆ. ಆರ್‌ಸಿಬಿ ತಂಡವನ್ನು ಧೂಳಿಪಟ ಮಾಡಿದ್ದಾರೆ. ಗೆದ್ದ ನಂತರ ಮ್ಯಾನ್ ಆಫ್ the match ಇವ್ರಿಗೆ ಸಿಕ್ಕಿತ್ತು ರಾಹುಲ್ಗೆ. 93 ರನ್ಸ್ನ ಬಾರಿಸ್ತಾರೆ. ಕೆಎಲ್ ರಾಹುಲ್ ಹೇಳಿದ್ದೇನಪ್ಪ ಅಂದರೆ, ಚಿನ್ನಸ್ವಾಮಿ ಪಿಚ್ ಬಗ್ಗೆ ನನಗೆ ಗೊತ್ತು, ಏನೇನಾಗುತ್ತೆ, ಹೆಂಗೆ ಹೆಂಗಿರುತ್ತೆ ಅಂತ. ಅವ್ರಿಗೆ ರೀಡ್ ಮಾಡೋಕ್ಕೆ ಬಂದಿಲ್ಲ. ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ. ನನಗೆ ಬೆಂಗಳೂರು ಟೀಮಲ್ಲಿ ಆಡೋ ಆಸೆ, ಆದರೆ ಆರ್‌ಸಿಬಿ ತಂಡ ಮ್ಯಾನೇಜ್ಮೆಂಟು ನನ್ನ ತೊಗೊಂಡಿಲ್ಲ, ಬೇಜಾರಿದೆ. ನನಗೆ ಆರ್‌ಸಿಬಿ ಕಂಡ್ರೆ ಆಗೋದಿಲ್ಲ. ನಾನು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀನಿ. ಆರ್‌ಸಿಬಿ ವಿರುದ್ಧ ನನಗೆ ಚೆನ್ನಾಗಿ ಆಡೋದಕ್ಕೆ ಇಷ್ಟ. ಚಿನ್ನಸ್ವಾಮಿ ಪಿಚ್ ಬಗ್ಗೆ ಗೊತ್ತು. ವಿಕೆಟ್ ಕೀಪಿಂಗ್ ನಾನು ಕ್ಲೀನಾಗಿ ಮಾಡಿಕೊಂಡೆ. ಅಲ್ಲೇ ಗೊತ್ತಾಯ್ತು ನನಗೆ ಹೆಂಗೆ ಪಿಚ್ ಬಿಹೇವ್ ಆಗುತ್ತೆ ಅಂತ. ಅದೇ ಥರ ಆಡಿದ್ದೀನಿ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನನಗೆ ಇಂಚಿಂಚು ಗೊತ್ತು, ನಾನು ಲೋಕಲ್ ಬಾಯ್ ಅಂತ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆಯೇ ಗೆದ್ದ ನಂತರ ಕೆಎಲ್ ರಾಹುಲ್ ಅವರ ಒಂದು ಸೆಲೆಬ್ರೇಷನ್ ಅಂತೂ ಸೈಕಾಗಿತ್ತು ಗುರು. ಇದು ನನ್ನೂರು, ಇದು ನನ್ನ ಏರಿಯಾ, ನೀವು ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅಂತ ಒಂದು ಬಿಗ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಕನ್ನಡಿಗ ಕೆಎಲ್ ರಾಹುಲ್ ಹೇಳಿದ್ದು. ಗೆದ್ದ ನಂತರ ಆರ್‌ಸಿಬಿ ಕಂಡ್ರೆ ಆಗಲ್ಲ ಅಂತ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟರು. ಆರ್‌ಸಿಬಿ ತೊಗೊಬೇಕಾಗಿತ್ತು ಆಕ್ಷನಲ್ಲಿ, ತೊಗೊಂಡಿಲ್ಲ. ಈಗ ಬಾಸ್ ಹೊಡಿತಾರೆ, ನೀವು ಅನುಭವಿಸಿ.